ಏನ್ ಕೈಗಾರಿಕಾ ಪ್ರದೇಶ ಎರಡ್ ಸಾವಿರದ ಎಂಟುನೂರ ಇಪ್ಪತ್ಮೂರು ಎಕರೆ ಘೋಷಣೆ ಮಾಡಿದ್ರು, ಒಂದೂವರೆ ವರ್ಷ ಆಯ್ತು. ಇದುವರೆಗೂ ಯಾವುದೇ ಒಬ್ಬ ಸಚಿವರಾಗ್ಲಿ ಇಲ್ಲ ಸಿ ಎಂ ಆಗ್ಲಿ ಕರೆದು ನಮ್ಮನ್ನು ಇದುವರೆಗೂ ಮಾತಾಡಲಿಲ್ಲ. ಇವತ್ತು ಫಲವತ್ತತೆ ಇರೋ ಭೂಮಿನೇ ವಶಪಡಿಸ್ಕೊಂಡು ಹೋಗಿ ಇವತ್ತು ಆ ರೇಷ್ಮೆ ಬೆಳೆ ಬೆಳೀತಾ ಇರೋದೇ ಜಂಗಮಕೋಟೆ ಹೋಬಳಿಯಲ್ಲಿ. ಎರಡ್ ಸಾವಿರದ ಎಂಟುನೂರ ಇಪ್ಪತ್ಮೂರು ಎಕರೆಯಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟೇಜು ರೇಷ್ಮೆ ಅವಲಂಬಿತರಾಗಿದ್ದಾರೆ. ಇವತ್ತು ಶಿಡ್ಲಘಟ್ಟ ತಾಲೂಕಲ್ಲಿ ರೇಷ್ಮೆ ಮಾರ್ಕೆಟ್ ಉದ್ಘಾಟನೆಗೆ ಇಪ್ಪತ್ನಾಲ್ಕರಂದು C M D C M ಎಲ್ಲ ಬರ್ತಾರಂತ ಮಾಹಿತಿ ಐತೆ. ಏನು ಉದ್ದೇಶಕ್ಕೋಸ್ಕರ ಇವರು ಇಲ್ಲಿ ರೇಷ್ಮೆ ಮಾರ್ಕೆಟ್ ಮಾಡ್ತಾ ಇರೋದು? ರೇಷ್ಮೆ ಬೆಳೆಯ ಕಡೆ ಎಲ್ಲ ಕೈಗಾರಿಕೆ ಮಾಡ ಮಾಡಿಬಿಟ್ಟು ರೇಷ್ಮೆ ಮಾರ್ಕೆಟ್ ಮಾಡೋಂಥ ಅವಶ್ಯಕತೆ ಏನಿತ್ತು? ಇವತ್ತು ಎಂ ಬಿ ಪಾಟೀಲ್ ಅವರು ಎಂ ಬಿ ಪಾಟೀಲ್ ಅವರು ಕೈಗಾರಿಕಾ ಮಂತ್ರಿ ಆಗೋರೆ. ಅವರು ಯಾವುದೋ ಒಂದು ವಿಚಾರಕ್ಕೆ ನಾವು ಫಾಕ್ಸನ್ದು ಕಂಪ್ನಿಗೆ ದೊಡ್ಡಬಳ್ಳಾಪುರ ಅಕ್ವಿಸಿಷನ್ ಆಗಿದೆಯಲ್ಲ, ಅಲ್ಲಿಗೆ ಹೋಗಿದ್ವಿ ಒಂದು ಮೂರು ಒಂದು ಒಂದು ತಿಂಗಳು ಹಿಂದೆ. ಹೋದಾಗ ಅಲ್ಲೆಲ್ಲ ತಗೊಂಡಿರೋದು ಒಂದು ಕೋಟಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ತಗೊಂಡಿದ್ದಾರೆ ಅವರು. ಅಲ್ಲಿ ಅವ್ರನ್ನ ಭೇಟಿ ಮಾಡ್ಬೇಕಂತ ಹೊರಟವಿ ನಾವು. ಹೊರಟಾಗ ಚಿಕ್ಕ ಯಜಮಾನ್ರನ್ನ ಭೇಟಿ ಮಾಡಿ ಚಿಕ್ಕ ಯಜಮಾನ್ರ ಭೇಟಿ ಮಾಡಿ ಅಂತ ಅಂತ ಅಂದಾಗ ಯಾರು ಚಿಕ್ಕ ಯಜಮಾನ್ರು ಅಂತ ನಾವು ಪ್ರಶ್ನೆ ಮಾಡಿದಾಗ ಚಿಕ್ಕ ಯಜಮಾನ್ರು ಅವ್ರ ಮಗ, ಅವ್ರ ಮಗನ್ ಭೇಟಿ ಮಾಡಿದಾಗ ಭೇಟಿ ಮಾಡಿ ಅಲ್ಲಿ ವ್ಯವಹಾರ ಆಗ್ತದೆ. ನಮ್ಮ ಸ್ನೇಹಿತರೊಬ್ರು ಅಲ್ಲಿ ಆ ಕೈಗಾರಿಕಾ ಪ್ರದೇಶದಲ್ಲಿ ಅವರು ಕಾರ್ಖಾನೆ ಮಾಡೋಕ್ಕೆ ಹೊರಟ್ ಹೊರಟಿದ್ರು. ಅವ್ರಿಗೆ ಒಂದೂವರೆ ಕೋಟಿ ಕಮಿಷನ್ ದಂಧೆಗೆ ಕಮಿಷನ್ ಕೇಳ್ತಾ ಇದ್ದಾರೆ. ಯಾವ ಬೇಸಿಕ್ ಮೇಲೆ ಇಲ್ಲಿ ರೈತರಿಗೊಂದು ರೇಟ್ ಕೊಡೋದು, ಅಲ್ಲಿ ಕಮಿಷನೇ ಒಂದೂವರೆ ಕೋಟಿ ಅಂದ್ರೆ ಇವರು ಆ ಹಗಲ್ ಧೋರಣೆ ಮಾಡಕ್ ಹೊರಟವ್ರೆ ಈ ಸರ್ಕಾರದವರು. ಇವತ್ತು ಇಲ್ಲಿ ಅಷ್ಟೇ, ಇವತ್ತು ಉಸ್ತುವಾರಿ ಮಿನಿಸ್ಟರ್ ಕೇಳಕ್ ಇಷ್ಟ ಕೇಳಕ್ ಬಯಸ್ತಾ ಇದ್ದೇನೆ. ಇನ್ನೂರೈವತ್ತು ಎಕರೆ ನೀವು ಕೇಳಕ್ ಬಂದಿದ್ರಿ, ಏನಕ್ಕೋಸ್ಕರ ಬಂದಿದ್ರಿ? ಎರಡ್ ಸಾವಿರದ ಇಪ್ಪತ್ತ್ ಮೂರು ನೀವು ಎಮ್ ಎಲ್ ಆಗ್ಲಿಲ್ಲ ಅದುವರೆಗೂ. ಅವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನೀವು ಒಬ್ಬ ಸಣ್ಣ ಸಿಟಿ ಅನ್ನೋ ಲೇಔಟ್ಗೆ ಬಂದಿದ್ವಿ ಬಂದಿದ್ರಿ ನೀವು. ಇನ್ನೂರ ಐವತ್ತು ಎಕರೆ ವಿಶ್ವವಿದ್ಯಾಲಯ ಕೊಡಿ ನಮ್ಗೆ, ನಾವು ಮಾಡ್ತೀವಿ ಅಂತ ಬಂದಿದ್ರಲ್ಲ. ಇವತ್ತು ಅದು ಕೊಡ್ಲಿಲ್ಲ ಅನ್ನೋಕ್ಕೋಸ್ಕರ ನೀವು ಕೈಗಾರಿಕಾ ಪ್ರದೇಶ ಇಲ್ಲಿ ಕೈ ಹಾಕಿದ್ರಿ. ಅವರು ಕೊಡಕ್ ಯಾರು ಒಪ್ಲಿಲ್ಲ. ಅವರು ಲೇಔಟ್ ಮಾಡ್ತೀನಿ, ನಾವು ಕೊಡಕ್ ಬರಲ್ಲ ಅಂತ ಹೇಳಿದಾಗ ಆ ಉದ್ದೇಶ ಇಟ್ಕೊಂಡು ಇವ್ರು ಬಂದಿರೋದು ಇದು. ಈ ಇಲ್ಲಿ ರೈತರನ್ನೆಲ್ಲ ಒಕ್ಕಲೆಬ್ಬರಿಸ್ಬಿಟ್ಟು ಬೇರೆ ಒಂದು ಆ ರೈತರು ಅಲ್ಲದೆ ಜಮೀನುಗಳನ್ನ ಇಲ್ಲಿ ಇಲ್ಲದಂಥವ್ರನ್ನ ಎತ್ಕಟ್ಟಿ ನಮ್ಮ ವಿರುದ್ಧವಾಗಿ ಅವರು ನಾವು ಕೊಡ್ತೀವಂತೆ. ಅವ್ರದ್ದು ಕೆಲವು ಬೇರೆ ಕಡೆ ಊರುಗಳವ್ರದ್ದು ಜಮೀನುಗಳಿಲ್ಲ, ಈ ಅಕ್ಕಪಕ್ಕದ ಊರುಗಳವ್ರನ್ನೆಲ್ಲ ಎತ್ಕಟ್ಟ ನಾವು ಕೈಗಾರಿಕೆ ಮಾಡ್ಬೇಕು ಕೈಗಾರಿಕೆ ಮಾಡ್ಬೇಕಂತ ಹೇಳ್ತಿದ್ದಾರೆ. ಅಲ್ಲಿ ಅವ್ರ ಜಮೀನುಗಳೇ ಇಲ್ಲ. ಇಲ್ಲಿ ಮೂಲತಃ ಇರೋ ಜಮೀನುಗಳನ್ನ ನಾವೆಲ್ಲ ರೈತರು ಹೋರಾಟ ಮಾಡ್ತಾ ಇದ್ರೆ ಅವ್ರ ವಿರುದ್ಧವಾಗಿ ಎತ್ಕಟ್ಟಂತ ಕೆಲಸ ನಮ್ಮ ಮಾನ್ಯ ಉಸ್ತುವಾರಿ ಸಚಿವಗಳು ಮಾಡ್ತಿದ್ದಾರೆ. ಇದೊಂಥರ ನಾಚಿಕೆಗೇಡು ಅವ್ರಿಗೆ. ಇದೆಲ್ಲ ಎಷ್ಟ್ ದಿನ ಇರ್ತದೆ? ಇನ್ನೊಂದು ವರ್ಷ ಒಂದೂವರೆ ವರ್ಷ ನಿಮ್ಮ ಅಧಿಕಾರ, ಈ ಅಧಿಕಾರ ಶಾಶ್ವತ ಇಲ್ಲ. ರೈತರು ರೈತರ ಮಧ್ಯೆ ಎತ್ಕಟ್ಟಂತ ಕೆಲಸ ಮಾಡಬೇಡಿ. ಇವತ್ತು ಕೈಗಾರಿಕಾ ಪ್ರದೇಶನ ನೀವು ಡಿನೋಟಿಫಿಕೇಶನ್ ಮಾಡಲೇಬೇಕು. ಇಲ್ಲಿ ನಾವು ಯಾವುದೇ ಕಾರಣಕ್ಕೂ ಒಂದ್ ಇಂಚು ಸಹ ಬಿಡಲ್ಲ. ನೀವು ಎಷ್ಟೇ ಪ್ರಯತ್ನ ಪಟ್ಟರು ನಾವು ಎಲ್ಲ ಇಲ್ಲಿ ಹೆಣ್ಮಕ್ಳೆಲ್ಲ ಬಂದಿದ್ದಾರೆ, ಎಲ್ಲಾರು ಆತ್ಮಹತ್ಯೆ ಮಾಡ್ಕೊಬೇಕಾಗ್ತದೆ. ಇದು ನೀವು ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ.
ನಾವು ಜಮಕೋಟೆ ಹೋಬಳಿ ನಡಪನಾಕ್ನಹಳ್ಳಿಯಿಂದ ಗ್ರಾಮದಿಂದ ಬಂದಿರ್ತಕ್ಕಂಥವರು. ನಾವು ಈ ಒಂದು ವರ್ಷ ವರ್ಷದಿಂದ ನಾವು ಹೋರಾಟ ಮಾಡ್ತಾನೆ ಇದ್ವಿ. ನಮ್ಮ ಭೂಮಿ ನಮ್ಮ ಹಕ್ಕು ನಾವು ಕೊಡಲ್ಲ ಅಂದ್ರೂನು ಈ ಕಿವುಡು ಸರ್ಕಾರ, ಎಮ್ಮೆ ಚರ್ಮದಂತ ಸರ್ಕಾರ ನಮ್ಮ ಕೂಗು, ನಮ್ಮ ಧ್ವನಿ, ನಮ್ಮ ಅಳಲನ್ನ ಕೇಳಕ್ಕೆ ತಯಾರಿಲ್ಲ ಅವರು. ಅವ್ರೇನ್ ಹೊಟ್ಟೆಗೆ ಅನ್ನ ತಿಂತಾರ ಇಲ್ಲ ಸಗಣಿ ತಿಂತಾರ ಅಂತ ಒಂದು ಗೊತ್ತಾಗ್ತಾ ಇಲ್ಲ. ನಾವು ಬೆಳೆದ್ರೆ ತಾನೇ ಅವ್ರು ತಿನ್ನಕ್ಕಾಗೋದು. ದೇಶಕ್ಕೆ ಅನ್ನ ಕೊಡೋಂತ ರೈತರನ್ನ ಈ ತರ ರೋಡ್ ರೋಡ್ ಬೀದಿ ಬೀದಿ ಅಲಿಸ್ತಾ ಇದಾರೆ ನಮ್ಮನ್ನ. ನಮ್ಗೇನ್ ಕೆಲಸ ಇಲ್ಲ, ಕಾರ್ಯ ಇಲ್ಲ, ನಾವೇನ್ ಕೆಲಸ ಇಲ್ಲ, ನಮ್ಗೆ ಕೈಗಾರಿಕೆ ಕಟ್ಕೊಡ್ರಿ ನಾವ್ ಅವ್ರ ಹತ್ರ ಹೋಗಿದ್ದೀವ. ನಮ್ಗೆ ಅವ್ರ ನಮ್ಗೆ ಅವಶ್ಯಕತೆನೇ ಇಲ್ಲ, ನಮ್ಗೆ ಬೇಕಾಗಿಲ್ಲ. ನಮ್ ಫಲವತ್ತಾದ ಭೂಮಿ ನಮ್ದು, ನಮ್ಮ ಭೂಮಿಯಲ್ಲಿ ನಾವೇ ದುಡಿತೀವಿ, ದೇಶಕ್ಕೆ ಅನ್ನ ಕೊಡ್ತಾ ಇದೀವಿ ನಾವು. ಅವ್ರ ಕೈಗಾರಿಕೆ ನಮ್ಗೆ ಬೇಕಾಗಿಲ್ಲ, ನಮ್ ಭೂಮಿಯಲ್ಲಿ ನಾವು ಬಿಡೋದಿಲ್ಲ. ನಾವು ನಮ್ ಕೈಗಾರಿಕೆ ಬರಕ್ ನಾವ್ ಬಿಡಲ್ಲ. ನಮ್ ಭೂಮಿಯಲ್ಲಿ ನಮ್ದೆಲ್ಲ ಫಲವತ್ತಾದ ಭೂಮಿ, ಅಕ್ಕಿ, ಬೇಳೆ, ರಾಗಿ.
ಏನು ಭೂ ಸ್ವಾಧೀನ ಎರಡ್ ಸಾವಿರದ ಎಂಟುನೂರ ಇಪ್ಪತ್ತು ಅಧಿಸೂಚನೆ ಹೊರಟವರು, ಅದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡೋಕ್ಕೆ ಈಗಾಗಲೇ ನಾಲ್ಕು ಟ್ಯಾಕ್ಟರ್, ಆರು ಟ್ಯಾಕ್ಟರ್ ಹೋಯ್ತು. ಈಗ ಮತ್ತೆ ಈಗ ಎರಡು ಟ್ಯಾಕ್ಟರ್ ಬರ್ತಾ ಇದೆ. ಸುಮಾರು ಈಗ ಸಾವಿರಾರು ಜನ ಸೇರಿದ್ದೀವಿ. ಈ ಅಧಿಸೂಚನೆ ವಿರುದ್ಧ ಸಿ ಎಂ ನಾಳೆ ಇಪ್ಪತ್ತ ನಾಲ್ಕನೇ ತಾರೀಕೇನು ಶಿಡ್ಲಘಟ್ಟಕ್ಕೆ ಗುದ್ಲಿ ಪೂಜೆಗೆ ಬರ್ತಾವ್ರ. ನಮ್ಮ ಭಾಗದಲ್ಲಿ ರೇಷ್ಮೆನೇ ಹೋಗ್ತಾ ಇದೆ. ಅಂತ ಜಾ- ರೇಷ್ಮೆನೇ ಹೋದ್ಮೇಲೆ ಮಾರ್ಕೆಟ್ ಉದ್ಘಾಟನೆ ಏನಕ್ಕೆ ಬೇಕು ಅಂತ ನಾವು ಹೋರಾಟ ಮಾಡಿಕೊಂಡಿದ್ದೀವಿ. ನಮ್ಮ ಭೂಮಿ ಬಿಡೋ ತನಕ ನಾವು ಹೋರಾಟ ನಿಲ್ಸಲ್ಲ, ಹೋರಾಟ ಮಾಡ್ತಾನೆ ಇರ್ತೀವಿ. ಇದಕ್ಕೆ ಸಿ ಎಂ ಏನಾದ್ರು ಇಪ್ಪತ್ನಾಲ್ಕನೇ ತಾರೀಕು ನಮಗೊಂದು ಬ- ಬಲವಾದ ಹೇಳಿಕೆ ಕೊಟ್ಟಿಲ್ಲ ಅಂತಂದ್ರೆ ನಾವು ನಿರಂತರವಾಗಿ ಹೋರಾಟ ಮಾಡ್ತಾನೆ ಇರ್ತೀವಿ. ಈ ಭೂಮಿ ಕೈ ಬಿಡೋವರೆಗೂ ನಾವು ಹೋರಾಟ ನಿಲ್ಸಲ್ಲ.